ಹಾಯ್, ಹಲೋ, ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಿಂದಿನ ದಿನ ಕೆಂಡೋತ್ಸವ ನಡೆದಿತ್ತು. ಆ ಕೆಂಡೋತ್ಸವ ವಿಡಿಯೋ ಕೂಡ ಹಾಕಿದ್ದೆ ನಾನು. ಇವತ್ತು ಬಂದುಬಿಟ್ಟು ಅದರ ನೆಕ್ಸ್ಟ್ ಡೇ ಬಂದುಬಿಟ್ಟು ರಥೋತ್ಸವ ಇರುತ್ತೆ. ಹಿಂದಿನ ದಿನ ಮಲಗೋದು ಸ್ವಲ್ಪ ತಡವಾಗಿತ್ತು. ರಂಗೋಲಿ ಹಾಕೋರು ಹಾಕೋರ್ತಾ ಇದ್ದರು. ಮತ್ತು ಹಾಗೆಯೇ ಆರ್ಕೆಸ್ಟ್ರಾನವರೆಲ್ಲ ನೋಡ್ತಾ ಮಲಗೋದು 1:30 2 ಗಂಟೆ ಮೇಲಾಗೋಗಿತ್ತು. ಆದರೆ ನೆಕ್ಸ್ಟ್ ಡೇ ಇವತ್ತು ಬಂದುಬಿಟ್ಟು ರಥೋತ್ಸವ. ಬೆಳಗ್ಗೆನೇ ಬೇಗ ಸ್ವಲ್ಪ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಬಿಟ್ಟು ಬಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ರಥೋತ್ಸವ ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ, ಅದ್ರ ಮುಗಿಸೋದ್ರೊಳಗಡೆ ಬೇಗ ರೆಡಿ ಆಗಿಬಿಡೋಣ ಅಂತ. ಮಕ್ಳುಗಳು ಇನ್ನೂ ಮಲಗಿದ್ರು, ಯಾಕೆಂದರೆ ಲೇಟಾಗಿ ಬಂದಿದ್ರಿಂದ ಇನ್ನೂ ಸ್ವಲ್ಪ ಮಲಗಿದ್ರು. ನಾನು ಅವ್ರಿಗೆಲ್ಲ ಮತ್ತೆ ಅವ್ರಿಗೆಲ್ಲ ಬಟ್ಟೆಗಳನ್ನೆಲ್ಲ ಅರೇಂಜ್ ಮಾಡಿ ತೆಗೆದಿಡ್ತಾಯಿದ್ದೆ. ಸ್ವಲ್ಪ ಮಲ್ಕೊಳ್ಳಿ ಬಿಡು, ಯಾಕೆಂದರೆ ರಾತ್ರಿ ತಡವಾಗಿ ಬಂದಿರೋದ್ರಿಂದ, ಇಲ್ಲಾಂದರೆ ಅವ್ರಿಗೆ ಮತ್ತೆ ಅವ್ರಿಗೆ ಕಂಫರ್ಟ್ ಇರೋಲ್ಲ ರಥೋತ್ಸವ ನಡೆಯುವಾಗೆಲ್ಲ. ಹಾಗಾಗಿ ಸ್ವಲ್ಪ ಬಿಟ್ಟಿದ್ದೆ ಮಲ್ಕೊಳ್ಳಿ ಅಂತ. ಈ ಜಾತ್ರೆ ಬಂದುಬಿಟ್ಟು ನಮ್ಮ ತವರು ಮನೇಲಿ, ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ನಡೀತಾ ಇರೋದು. ಹಾಗಾಗಿ ಹಿಂದಿಂದು ಎಲ್ಲ ತುಂಬಾ ನೆನಪುಗಳಿದೆ. ಏನಂದರೆ ನಾವು ಚಿಕ್ಕವರಾಗಿದ್ದಾಗೆಲ್ಲ ಈ ಜಾತ್ರೆಗಳಿಗೆಲ್ಲ ಹೊಸ ಬಟ್ಟೆಗಳನ್ನ ಕೊಡಿಸೋರು, ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಆವಾಗ ತುಂಬ ನೆಂಟರುಗಳು ಬರೋರು. ಈಗ ಸ್ವಲ್ಪ ನೆಂಟರುಗಳೆಲ್ಲ ಸ್ವಲ್ಪ ಕಮ್ಮಿ. ಆವಾಗೆಲ್ಲ ತುಂಬ ಜನ ನೆಂಟರು ಬರೋರು, ಹೊಸ ಬಟ್ಟೆ. ಹಾಗಾಗಿ ನಮಗೆ ತುಂಬಾ ಖುಷಿ ಅನಿಸೋದು ಜಾತ್ರೆಗಳಂದರೆ. ಈ ನವಿಲುಗರಿಗಳು ಬಂದುಬಿಟ್ಟು ನಮ್ಮ ಅಮ್ಮನ ಮನೆ ತೋಟ ಇದೆಯಲ್ವಾ, ಆ ತೋಟದಲ್ಲೆಲ್ಲ ಸಂಜೆ ಟೈಮ್ಗಳು ನವಿಲುಗಳು ತುಂಬ ಅಂದರೆ ತುಂಬ ದಂಡು ದಂಡಾಗಿ ಬರ್ತಾ ಇರ್ತವೆ. ಹಂಗಾಗಿ ಆ ನವಿಲುಗಳೆಲ್ಲ ಓಡಾಡುವಾಗ ಎಲ್ಲ ಬಿದ್ದಿರುತ್ತೆ, ಅಲ್ಲಲ್ಲೆಲ್ಲ ತುಂಬಾ ಸಿಗ್ತಾ ಇರುತ್ತೆ. ಅದನ್ನು ತಂದುಬಿಟ್ಟು ಇಟ್ಟಿದ್ದೆ, ಚೆನ್ನಾಗಿ ಕಾಣುತ್ತೆ ಅಂತ. ಆದರೆ ಇದಕ್ಕಿಂತ ಮುಂಚೆ ತುಂಬಾ ಇತ್ತು, ಅಂದರೆ ಒಂದು ಫುಲ್ಲು ಒಂದು ಕಂತೆ ಅಷ್ಟೇ ಇತ್ತು. ಒಂದು ಫುಲ್ ಒಂದು ಎರಡು ಹಿಡಿ ಆಗುವಷ್ಟು ನವಿಲುಗರಿಗಳು ಇತ್ತು. ಆ ಡೋರ್ ಹತ್ರ ಒಂದು ಪಾಟ್ ಇದೆ, ಮೇನ್ ಡೋರ್ ಇದೆಯಲ್ಲ ಅಲ್ಲೊಂದು ಪಾಟ್ ಇದೆ ದೊಡ್ಡದು, ಅಲ್ಲಿ ಹಾಕಿ ಇಟ್ಟಿದ್ವಿ. ಆದರೆ ಯಾರೋ ಹೇಳಿದ್ರು, ಈ ನವಿಲುಗರಿನ ಮನೇಲಿಡೋದ್ರಿಂದ ತುಂಬ ಜಗಳ ಆಗುತ್ತೆ, ಇಡಬೇಡಿ ಅಂತ ಹೇಳಿದರು. ಹಾಗಾಗಿ ಅದನ್ನು ತೆಗೆದಿಟ್ಟಿದ್ವಿ. ಆದರೆ ಇವಾಗ ಅಯ್ಯೋ ಜಗಳ ಆಗಬೇಕು ಅಂತ ಇದ್ದರೆ ನವಿಲುಗಳು ಮನೇಲಿ ಇದ್ದರೂ ಜಗಳ ಆಗುತ್ತೆ, ನವಿಲುಗರಿಗಳ ಮನೇಲಿ ಇಡಲಿಲ್ಲ ಅಂದರೂ ಜಗಳ ಆಗುತ್ತೆ. ಹಂಗಾಗಿ ಅದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಿ ಹಾಗಾಗಿ ಮತ್ತೆ ಮನೆಯಲ್ಲಿ ಪಾಟಿಗೆ ಹಾಕಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಈ ಸ್ಯಾರಿ ಬಂದುಬಿಟ್ಟು blue colour sari, full sari ಬಂದುಬಿಟ್ಟು ಫ್ಲವರ್ಸ್ ಇದೆ, ಚಿಕ್ಕ ಚಿಕ್ಕ ಬುಟ್ಟ ಥರ ಫ್ಲವರ್ಸ್ ಇದೆ ಅಲ್ವಾ, ಅದೆಲ್ಲ ಇದೆ. ಬಾರ್ಡ್ರು ಬಂದುಬಿಟ್ಟು ಪಿಂಕ್ ಕಲರ್ ಬಾರ್ಡ್ರು, ಗೋಲ್ಡನ್ ಕಲರ್ಸಲ್ಲಿ ಡಿಸೈನ್ಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಬಂದುಬಿಟ್ಟು. ಡಿಸೈನ್ಸು, ಕಲರ್ ಕಾಂಬಿನೇಷನ್ಸ್ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬಂದುಬಿಟ್ಟು ಇದೆಲ್ಲ ಮ್ಯಾಚಿಂಗ್ ಬ್ಲೌಸ್ಗಳನ್ನ ಮಾಡಿದ್ದೆ.
ಹಾಗೆ ಈ ಬ್ಲೌಸ್ ಬಂದುಬಿಟ್ಟು ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೆ. ಹೇಗಿದೆ ಡಿಸೈನ್ ಅಂತ ಹೇಳಿ, ಚೆನ್ನಾಗಿದೆಯಾ ಹೆಂಗೆ ಅಂತ ಹೇಳಿ. ಹಾಗೆ ಅದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸ್ಗಳನ್ನೆಲ್ಲ ರೆಡಿ ಮಾಡಿದ್ದೆ. ಪಿಂಕ್ ಕಲರ್ದು ಬ್ಯಾಂಗಲ್ ಇದೆಯಲ್ವ, ಅದನ್ನು ನಾನೇ ಸಿಲ್ಕ್ ಥ್ರೆಡ್ಡಲ್ಲಿ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಮ್ಯಾಚಿಂಗೇ ಇರಲಿ, ಚೆನ್ನಾಗಿದೆ, ಆ ಕಡೆ ಈ ಕಡೆ ಹಾಕ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಕುಚ್ಚು ಬಂದುಬಿಟ್ಟು ಈ ಥರ ಹಾಕ್ಸಿದ್ದೀನಿ, ಹೇಗಿದೆ ಅಂತ ಹೇಳಿ. ಹಾಗೆಯೇ ರಾತ್ರಿ ನಿಮಗೆ ರಂಗೋಲಿ ತೋರಿಸಿದ್ನಲ್ಲ, ಬೆಳಗ್ಗೆ ಒಂದು ಸಲ ತೋರಿಸೋಣ, ಸೂರ್ಯನ ಬೆಳಕಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾಗೆ ಒಂದು ವಿಡಿಯೋನ ತೊಗೊಂಡಿದ್ದೆ. ಹೇಗೆ ಕಾಣ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಹಾಗೆಯೇ ಈ ಥರ ರೆಡಿಯಾಗಿದೆ ನೋಡಿ ಸ್ಯಾರಿ, ಈ ಥರ ಇದೆ. ತಲೆನ ಬಾಚ್ಕೊಳಕ್ಕಾಗಲಿಲ್ಲ, ಅದು ಯಾಕೆ ಸ್ವಲ್ಪ ತಲೆ ಸ್ನಾನ ಮಾಡೋದ್ರಿಂದ ಬೇಗ ಅದು ಡ್ರೈ ಆಗಿರಲಿಲ್ಲ. ಹಾಗಾಗಿ ಹಾಗೆ ಒಂದು ಕ್ಲಿಪ್ನ ಹಾಕ್ಕೊಂಡಿದ್ದೆ. ಡ್ರೈ ಆಗಿದ್ದಿದ್ರೆ ತುಂಬ ಚೆನ್ನಾಗಿರೋದು, ಆದರೆ ಸ್ವಲ್ಪ ಅರ್ಜೆಂಟು ಟೈಮ್ ಆಯಿತು ಅಂತ ಹಾಗೇನೆ ಜಸ್ಟ್ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೆ. ಹೇಗಿದೆ ಸ್ಯಾರಿ ಅಂತ ತಿಳಿಸಿ. ನಾವು ಹೋಗೋದ್ರೊಳಗಡೆ ದೇವ್ರನ್ನ ತೇರೊಳಗಡೆ ಕೂರಿಸ್ಬಿಟ್ಟಿದ್ದು ಆಲ್ರೆಡಿ. ಇದು ಬಂದುಬಿಟ್ಟು ತೇರಿಗೆ ಅನ್ನ ಹಾಕೋದು ಅಂತ ಒಂದು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ದೇವ್ರ ಮುಂದ್ಗಡೆ, ದೇವಸ್ಥಾನ ಮುಂದ್ಗಡೆ, ಅಂದರೆ ತೇರು ದೇವಸ್ಥಾನ ಮುಂದ್ಗಡೆ ಈ ಥರ ಒಂದು ಬಾಳೆ ಗಿಡ, ಬಾಳೆಕಾಯಿ ಬಿಟ್ಟಿರೋಂಥ ಒಂದು ಬಾಳೆ ಗಿಡನ ನೆಟ್ಟಿರ್ತಾರೆ. ಅದಕ್ಕೆ ತೇರಿಗೆ ಎಲ್ಲ ಪೂಜೆ ಆದಮೇಲೆ ಅದನ್ನು ಕಡಿತಾರೆ. ಆ ಕಡ್ದಿದ್ದನ್ನು ಬಾಳೆಕಾಯಿ ಇದೆಯಲ್ವ, ಆ ಬಾಳೆಕಾಯಿಂದನೇ ಅಲ್ಲಿ ತೇರು ಮೇಲ್ಗಡೆ ಕಳಸ ಹಾಕಿದಾರಲ್ವ, ಆ ಕಳಸಕ್ಕೆ ಒಡೆದು ಬಾಳೆಹಣ್ಣ ಬೀಳಿಸ್ಬೇಕು. ನೋಡಿ ಇಲ್ಲಿ ತೇರು ಮೇಲ್ಗಡೆ ಹಾಕಿದಾರಲ್ವ ಕಳಸ, ಕಳಸದ ಮೇಲ್ಗಡೆ ಒಂದು ಬಾಳೆಹಣ್ಣು ಹಾಕಿದ್ದಾರೆ, ಅದನ್ನು ಬೀಳಿಸ್ಬೇಕು ಈ ಹಾಗಾಗಿ ಆ ಬಾಳೆ ಕಂದಿದೆಯಲ್ವ, ಅಂದರೆ ಬಾಳೆ ಗಿಡ ಇದೆಯಲ್ವ, ಅದರಿಂದ ಕಾಯಿನ ತೊಗೊಂಡು ಹೊಡಿಬೇಕು ಅಂತ ಸ್ವಲ್ಪ ಅದಕ್ಕೆ ಸ್ವಲ್ಪ ನೂಕು ನುಗ್ಲು, ಅದಕ್ಕೆ ಪೂಜೆ ಆಗೋದಕ್ಕೆ ಕಾಯ್ತಾ ಇದ್ದಾರೆ. ಅಲ್ಲಿ ಮಕ್ಕಳೆಲ್ಲ ಜಾಸ್ತಿ, ದೊಡ್ಡೋರು ಹೋಗೋದಿಲ್ಲ, ಮಕ್ಕಳುಗಳು ಜಾಸ್ತಿ ಅದನ್ನೆಲ್ಲ ತೊಗೊಂಡು ಹೊಡೆಯೋದಕ್ಕೆ ಟ್ರೈ ಮಾಡ್ತಾರೆ. ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಇವಾಗ. ಆಲ್ರೆಡಿ ಮನೆಯಿಂದನೂ ಕೂಡ ಬಾಳೆಹಣ್ಣು ತಂದಿರ್ತಾರೆ, ಆದರೂ ಮಕ್ಕಳಿಗೆ ಒಂದು ಅದನ್ನೇ ತೊಗೊಂಡು ಹೊಡಿಬೇಕು ಅಂತ ನೋಡಿ ಆಲ್ರೆಡಿ ಮಕ್ಕಳೆಲ್ಲ ಕೈಯಲ್ಲಿ ಬಾಳೆಹಣ್ಣನ್ನ ಇಟ್ಕೊಂಡಿದ್ದಾರೆ.
ನೋಡಿ, ಆ ಬಾಳೆ ಗಿಡನ ಕಡಿಯೋದಕ್ಕೇ ವೇಟ್ ಮಾಡ್ತಾ ಇರ್ತಾರೆ. ಅದು ಕಡಿತಿದ್ದಂಗೆ ಹೆಂಗೆ ಬಾಳೆಕಾಯಿಗಳನ್ನ ಕಿತ್ಕೊಂಡು ಹೊಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಅದನ್ನು ಮುಗಿದ ತಕ್ಷಣವೇ ತೇರನ್ನ ಎಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಾಳೆಹಣ್ಣು ಹೊಡೆಯೋರು ಹೊಡಿತಾ ಇರ್ತಾರೆ, ತೇರು ಎಳೆಯೋರು ತೇರು ಎಳಿತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆ ಬಾಳೆಹಣ್ಣು ಬೀಳ್ಸೋದಕ್ಕೆ ಎಲ್ಲರೂ ಹೇಗೆ ಟ್ರೈ ಮಾಡ್ತಾ ಇದ್ದಾರೆ, ಎಲ್ಲರೂ ಹೊಡಿತಾರೆ. ಆ ತೇರು ಮುಂದೆ ಬರ್ತಿದ್ದಂಗೆ ತೇರನ್ನ ಮುಟ್ಟಿ ನಮಸ್ಕಾರನ ಮಾಡೋಣ ಅನ್ನೋ ಅಷ್ಟರಲ್ಲಿ ಬಾಳೆಹಣ್ಣ ಬೀಳಿಸ್ಬಿಟ್ಟಿದ್ರು. ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರೋದು ಅದನ್ನು ನೋಡಲಿಕ್ಕೆ. ಅದನ್ನು ಮತ್ತೆ ಯಾಕೆ ಹಿಂದೆ ಎಳಿತಿದ್ದಾರೆ ಅಂತ ಅಂದರೆ, ಅದು ಮುಂದೆ ಬಂದುಬಿಟ್ಟು ಒಂದು ದೊಡ್ಡ ಆರ್ಚ್ ಇದೆ. ಹಂಗಾಗಿ ಆ ಸ್ಟ್ರೈಟಾಗಿ ಹೋಗಬೇಕು ಅದರೊಳಗಡೆ, ಆರ್ಚ್ ಒಳಗಡೆ ಅಂತ ಒಂದು ಉದ್ದೇಶದಿಂದ ಅವರು ಮತ್ತೆ ಹಿಂದೆ ಮಾಡಿ ಕರೆಕ್ಟ್ ಮಾಡ್ಕೊತಾ ಇದ್ದಾರೆ. ತೇರೆಲ್ಲ ಎಳೆದಾದ್ಮೇಲೆ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದ್ವಿ. ಅಂದರೆ ಅಲ್ಲಿ ರಾಮದೇವರು ಇಲ್ಲ, ರಾಮದೇವರು ತೇರ್ ಮೇಲೆ ಇದೆ ಅಲ್ವಾ, ಆದರೆ ಇನ್ನೊಂದು ಚೆನ್ನಕೇಶವ ದೇವರು ಅಂತ ಇದೆ. ಆ ಚೆನ್ನಕೇಶವ ದೇವರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಎಂಟ್ರೆನ್ಸಲ್ಲೇ ಗಣೇಶ ವಿಗ್ರಹ ಇದೆ. ಹಾಗೆಯೇ ಪಕ್ಕದಲ್ಲಿ ಒಂದು ತುಳಸಿ ಕಟ್ಟೆ ಇದೆ. ತುಳಸಿ ಕಟ್ಟೆಲಿ ತುಂಬ ಚೆನ್ನಾಗಿತ್ತು ಗಿಡ, ಆದರೆ ಈಗ ಯಾಕೋ ಸ್ವಲ್ಪ ಇದಾಗಿದೆ. ಒಳಗಡೆ ತುಂಬಾ ರಶ್ ಇತ್ತು, ಹಾಗೆಯೇ ತುಂಬಾ ಸೆಕೆ ಇದೆ. ಯಾಕೆ ಅಂದರೆ ಈ ದೇವಸ್ಥಾನ ತುಂಬ ಅಂದರೆ ತುಂಬಾ ಹಳೇದಾಗಿರೋದ್ರಿಂದ ಇದಕ್ಕೆ ಕಿಟಕಿಗಳು ಇಲ್ಲ. ಹಂಗಾಗಿ ಫುಲ್ ಕಲ್ಲಿಂದು ಪೂರ್ತಿ ದೇವಸ್ಥಾನ ಬಂದ್ಬಿಟ್ಟು ಕಲ್ಲಿನಿಂದ ಮಾಡಿದ್ದಾರೆ. ಹಂಗಾಗಿ ಇದೊಂದು ಕೂಡ ಕಿಟಕಿ ಎಲ್ಲ ಹಳೇದಾಗಿರೋದ್ರಿಂದ ತುಂಬಾ ಸೆಕೆ ಇತ್ತು.
ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ಪುರಾತನವಾದದ್ದು, ತುಂಬಾ ಚೆನ್ನಾಗಿದೆ. ನಾನು ಒಂದ್ಸಲ ಯಾವಾಗಲಾದ್ರು ಪೂರ್ತಿ ತೋರಿಸ್ತೀನಿ. ಇದು ಬಂದುಬಿಟ್ಟು ತುಳಸಿ ಮರ, ಅಂದರೆ ತುಳಸಿ ಕಂಬ ಅಂತ ಒಂದು ದೇವಸ್ಥಾನದ ಒಳಗಡೆ ಇದೆ. ಇದಕ್ಕೆ ಬೆಳ್ಳಿದು ಅದು ಲೇಯರ್ನ ಹಾಕಿದ್ದಾರೆ ಅದು ಸುತ್ತಾನು. ನೋಡಿ, ಇದು ಬಂದುಬಿಟ್ಟು ಎಂಟ್ರೆನ್ಸ್ ಒಂದು ಗುಡಿಯಿಂದ ಒಂದು ಗುಡಿ, ಒಂದು ಗುಡಿಯಿಂದ ಒಂದು, ಅಂದರೆ ಬಗ್ಗಿ ಬಗ್ಗಿ ಹೋಗಬೇಕು, ಹೋಗ್ತಾ ಹೋಗ್ತಾ ಆ ಥರ ಇದೆ. ನೋಡಿ, ಕಂಬಗಳು ಎಷ್ಟು ಚೆನ್ನಾಗಿದೆ, ಅದರ ಕೆತ್ತನೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಚೆನ್ನಕೇಶವ ದೇವರು ಅಂತ, ಇದು ಪೂರ್ತಿ ಒಳಗಡೆ ಇದೆ. ಈ ಜಾತ್ರೆ ದಿನ ಬಿಟ್ಟು ಬೇರೆ ದಿನಗಳು ಯಾವಾಗಲೂ ಇಷ್ಟು ಒಳಗಡೆ ನಾವು ಬರಲಿಕ್ಕೆ ಆಗಲ್ಲ, ಬಿಡೋದಿಲ್ಲ. ಯಾಕೆ ಅಂದರೆ ಅದ್ರ ಮುಂದಿನ ಒಂದು ಗುಡಿನಲ್ಲಿ ರಾಮದೇವ್ರನ್ನ ಇಟ್ಟೋದ್ರಿಂದ ಇಲ್ಲಿವರೆಗೂ ಯಾರಿಗೂ ಬರಲಿಕ್ಕೆ ಬಿಡೋದಿಲ್ಲ. ಈ ಜಾತ್ರೆಯಲ್ಲಿ ವರ್ಷಕ್ಕೊಂದು ದಿನ ಮಾತ್ರ ನಮಗೆ ಇಲ್ಲಿ ಎಂಟ್ರಿ ಅಂತಲೇ ಹೇಳ್ಬೋದು. ದೇವಸ್ಥಾನದೊಳಗಡೆ ಚೆನ್ನಕೇಶವ ದೇವರಿಗೆ ನಾವು ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ತೇರಿನ ಮೇಲೆ ರಾಮದೇವರು ಇದೆ ಅಲ್ವಾ, ಅದಕ್ಕೆ ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಮನೆಗೆ ಹೊರಡೋಣ ಅಂತ ಪೂಜೆ ಮಾಡಿಸ್ಕೊತಾ ಇದ್ವಿ. ಆಮೇಲೆ ಬಂದುಬಿಟ್ಟು ಜಾತ್ರೆ, ಜಾತ್ರೆ ಅಂದರೆ ಗೊತ್ತೇ ಇರುತ್ತಲ್ವ, ಅಂಗಡಿಗಳು, ಅಂಗಡಿಗಳು ಅಂದ್ರೇ ಜಾತ್ರೆ, ಜಾತ್ರೆ ಅಂದ್ರೇ ಅಂಗಡಿಗಳಲ್ವ. ಅಂಗಡಿಗಳಿಲ್ಲ ಅಂದರೆ ಅದು ಜಾತ್ರೆ ಅಂತಲೇ ಅನಿಸೋದಿಲ್ಲ. ಮಕ್ಕಳಿಗಂತೂ ತುಂಬಾ ಖುಷಿ ಕೊಡೋದು ಜಾತ್ರೆಯಲ್ಲಿ ಅಂದರೆ ಈ ಥರ ಅಂಗಡಿಗಳೇ ಅಂತ ಅನಿಸುತ್ತೆ ಮೋಸ್ಟ್ಲಿ. ನಾವು ಚಿಕ್ಕವರಿದ್ದಾಗಲೂ ಅಷ್ಟೇ ತುಂಬಾ ಇಷ್ಟ ಆಗೋದು. ಹೆಣ್ಮಕ್ಳಿಗೆ ಬಂದುಬಿಟ್ಟು ಬಳೆ ಸರ ಅಂದ್ಕೊಂಡು, ಗಂಡು ಮಕ್ಳಿಗೆ ಬಂದುಬಿಟ್ಟು ಆಟ ಸಾಮಾನುಗಳು ಎಲ್ಲ ತುಂಬಾ ಅದು ಚೆನ್ನಾಗಿರುತ್ತೆ ಅಲ್ವಾ, ಏನಂತೀರಾ? ಈ ವಿಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ಸಂಜೆನೇ ಆಗಿತ್ತು, ಹಂಗಾಗಿ ಸ್ವಲ್ಪ ಅಂಗಡಿಗಳೆಲ್ಲ ಹೋಗ್ಬಿಟ್ಟಿತ್ತು. ನನ್ನ ಚಿಕ್ಕ ಮಗ ವಿಹಾನ್ ಬಂದುಬಿಟ್ಟು ಹಾಗೆ ಒಂದು ಆಟ ಸಾಮಾನು ತೊಗೊಂಡು ಒಂದು ವಿಡಿಯೋ ಮಾಡಿಕೊಂಡು ಬಂದಿದ್ದ. ದೇವಸ್ಥಾನದಲ್ಲಿ ನೋಡಿ, ದೇವಸ್ಥಾನ ಈಗ ಹೇಗೆ ಕಾಣ್ತದೆ, ಇದೇ ರಾಮದೇವರ ದೇವಸ್ಥಾನ ಬಂದ್ಬಿಟ್ಟು. ಆಲ್ರೆಡಿ ದೇವಸ್ಥಾನದ ತೇರನ್ನ ಎಳೆದ್ಬಿಟ್ಟು ಆಲ್ರೆಡಿ ಮತ್ತೆ ಅಲ್ಲಿ ತೇರಿನ ಮನೆ ಅದು ಇದೆಯಲ್ವ, ಅದು ತೇರಿಗೆ ಮಾಡಿರೋ ಮನೆ ತೊಗೊಂಡೋಗಿ ಆಲ್ರೆಡಿ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ, ಸಂಜೆ ಆಗಿದೆಯಲ್ವ ಹಾಗಾಗಿ.
ಹೇಗಿದೆ ನೋಡಿ ನಮ್ಮೂರು, ನಮ್ಮ ಊರು.
ಯಾಕೆ ಇದು ಮಾಡ್ತಿದ್ ನೀನು?
ಏನು ತಿಂತಾ ಇದೆಯಾ?
ಬರೀ ಅವನ್ನೇ ಇದು ಮಾಡ್ತೀನಿ.
ನೋಡಿ, ಮೊಮ್ಮಗನಿಗೆ ಬಂದ್ಬಿಟ್ಟು ಇಲ್ಲಿ ಸೇವೆ ನಡೀತಾ ಇದೆ. ದುಡ್ಡು ಕಲೆಕ್ಷನ್ ಎಷ್ಟಾಯಿತು ಜಾತ್ರೆದು?
240 ರುಪೀಸ್. ನಾನು ಹೇಳ್ತೀನಿ, ಓಕೆನಾ? 3 3 2 1. ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಕಲೆಕ್ಷನ್ ಇದೆ.
ಏನು ಮಾಡ್ತೀಯ ಅದನ್ನ?
ಅದ್ಕಲ್ಲಿ ಪಿಗ್ಗಿ ಮನಿ ಇದೆ ತಾನೆ, ಅದಕ್ಕೆ ಹಾಕಿ ಆಲ್ರೆಡಿ ಅದಲ್ಲಿ ಒಂದು 15,000.
ಏಯ್, ಸುಮ್ಮನೆ ಏನೇನೇ ಹೇಳ್ಬೇಡ.
ಮಾಡಬೇಡ. ಜಾತ್ರೆಯಲ್ಲಿ ಇನ್ನೊಂದು ಸ್ವಲ್ಪ ಆಟ ಸಾಮಾನು ಬೈ ಮಾಡೋಣ ಅಂತ ತಾತನ ಜೊತೆ. ನೋಡಿ, ರಂಗೋಲಿ ಚೆನ್ನಾಗಿದ್ಯಾ?
ಹ್ಞೂ, ಯಾರು ಹಾಕಿದ್ದು? ನೀನು ಹಾಕಿದ್ದು?
ಇಲ್ಲ, ಅಜ್ಜಿ. ಸರಿ, ಹೋಗ್ತೀನಿ.
ನೋಡಿ, ಆಲ್ರೆಡಿ ಸಂಜೆ ಇದೆ, ಎಲ್ಲ ಅಂಗಡಿಗಳು ಕ್ಲೋಸ್ ಮಾಡ್ಕೊತಾ ಇದ್ದಾರೆ. ಇನ್ನೂ ಒಂದು ಆಟ. ದುಡ್ಡು ಕೈಯಲ್ಲಿದ್ದರೆ ಅಂತೂ ಹೋಗೋದು ತೊಗೊಬಾರ್ದು, ಹೋಗೋದು ತೊಗೋಬಾರ್ದು, ಅದೇ ಆಗ್ಬಿಡ್ತು.
ಹಾಂ, ಬಂತು ಬಂತು ಬಂತು. ಹಾಂ, ಬಂತ ಅಚ್ಚ ಹೆಂಗು ನನಗೆ. ಬಟ್ ಅಮ್ಮ, ಟ್ರೈ ಮಾಡೋಣ. ಹಾಂ.
ಬರ್ತಾ ಇಲ್ವಾ?
ಅದು ಹಂಗೆ.
ಹಾಂ, ಬರ್ತೈತೆ.
ಹಿಂಗ್ ಮಾಡಬಾರ್ದು, ಹಿಂಗೆ. ಹಾ, ಎರಡು ಕಡೆನೂ ಬರ್ತೈತೆ.
ಹೂ ಹೂ ಭೂವಂಗ ಹಾಕಣ.
ಕಾಣಲ್ಲ.
ಎರಡು ಕಡೆ ಬರುತ್ತೆ. ನಾನು ಕದ್ ಬರೀ ಈ ಕಡೆ ಬರುತ್ತೆ ಅಂತ, ಎರಡು ಕಡೆ ಬರುತ್ತೆ ನೋಡು. ನನ್ನ ಕೈಯಲ್ಲಿ ಆಗ್ತದೆ ನೋಡಿ ಇಲ್ಲಿ. ಇಲ್ಲ ಏನು ನೋಡು, ಇಲ್ಲ ಏನು ನೋಡು, ನೋಡಿದ್ದಾನೆ.
ಸಾಕು.
ಸರಿ, ಇದು ನಿನ್ ಮೇಲೆ ಆಗ್ತಿದೆ.
ಬೇಡ. ಏನದು ಬ್ಯಾಂಡ? ಕರೆಂಟಿಗೆಲ್ಲ ಹಾಕ್ಬಾರ್ದು ಪಾಪು ನೀರನ್ನ. ಏನು?
ಫ್ಲಾಗಿಗೆ ಹಾಕೋಣ.
ಬೇಡ.
ರಾಮ ಸ್ನಾನ ಮಾಡಲಿ. ಖಾಲಿ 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 ಖಾಲಿ. ಗೊತ್ತಾಯ್ತು ಗೊತ್ತಾ? ಇದು ಬರ್ತೈತಾ?
ಇದು ಬಂದ್ಬಿಟ್ಟು ಮೂರನೇ ದಿನ ಬಂದ್ಬಿಟ್ಟು ಜಾತ್ರೆ ಇದು. ತುಂಬಾ ಚೆನ್ನಾಗಿರುತ್ತೆ. ಓಕಳಿ ಅಂತ ಮಾಡ್ತಾರೆ. ಗಂಡು ಮಕ್ಳಿಗಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಲ್ಲ ಬಾವಿ ಒಳಗಡೆ ಸ್ನಾನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಬಂದ್ಬಿಟ್ಟು ನಮ್ಮೂರಿನ ರಾಮದೇವರ ಜಾತ್ರೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.